ತಾಯಿ ಕಟೀಲೇಶ್ವರಿ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀಕೃಷ್ಣ ಪರಮಾತ್ಮನಿಗೆ ವಂದಿಸಿ ಜಗದ್ಗುರುಗಳ ಪಾದಕ್ಕೆ ಅಭಿನಮಿಸುತ್ತಾ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಅಭಿವಾದನ ಪೂರಕ ನಮಸ್ಕಾರಗಳನ್ನು ಗೈಯುತ್ತಾ ಎಲ್ಲ ಬಂದಂತಹ ನಮ್ಮ ಘಟಕದ ಪದಾಧಿಕಾರಿಗಳೇ, ಕಲಾವಿದರುಗಳೇ, ಅಭಿಮಾನಿ ಬಂಧುಗಳೇ, ಇವತ್ತೊಂದು ಪುಣ್ಯದ ದಿನ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಮಹಾ ಸನ್ನಿಧಾನಿಗಳು ಬಂದು ಇಲ್ಲಿ ನಮ್ಮ ಫೌಂಡೇಶನ್ಗೆ ML Samaga ಕುಟುಂಬಸ್ಥರು ನೀಡಿದಂತಹ ಈ ಪುಣ್ಯ ಜಾಗದ ಭೂಮಿ ಪೂಜೆಯನ್ನು ಅಮೃತ ಹಸ್ತದಿಂದ ನಮಗೆ ಭೂಮಿ ಪೂಜೆಯನ್ನು ಮಾಡಿಕೊಡ್ತಾರಂತ ಹೇಳಿದರೆ ನಾವೆಲ್ಲರೂ ಪುಣ್ಯವಂತರು. ಇವತ್ತು ಶೃಂಗೇರಿ ಪೀಠಾಧೀಶರು ಬಂದು ಭೂಮಿ ಪೂಜೆ ಮಾಡುವಂತ ಹೇಳಿದ್ರೆ ಇದು ಸಾಮಾನ್ಯವಾದ ಸಂಗತಿ ಅಲ್ಲ. ನಾವು ಯಾವುದೋ ಜನ್ಮದಲ್ಲಿ ಮಾಡಿದಂತಹ ಪುಣ್ಯವನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೇವೆ ಎಂಬುದಾಗಿ ಮಾತ್ರ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಪೂಜ್ಯ ಶ್ರೀಗಳಿಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ನಾನು ಅಭಿವಾದನೆಗಳನ್ನು ಸಲ್ಲಿಸುತ್ತಾ, ಆಗ ತಾನೇ ಬೆಳಿಗ್ಗೆ ಜಿಲ್ಲಾಧಿಕಾರಿಗಳು ಕೂಡ ಬಂದು ಭೇಟಿ ನೀಡಿ ಅವರ ಸಹಕಾರವನ್ನು ನಮಗೆ ನೀಡಿ ಹೋಗಿದ್ದಾರೆ. ಆ ಮಾತನ್ನು ಕೂಡ ಉಲ್ಲೇಖಿಸುತ್ತಾ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ 10 ವರ್ಷ ಸ್ಥಾಪನೆ ಆಗಿ ಆಯಿತು. ಬಹಳ ವಿಶೇಷವಾಗಿ ನಾವು ಕಲಾವಿದರ ಕಣ್ಣೀರನ್ನು, ಅವರ ಕಷ್ಟವನ್ನು ನೋಡ್ಲಿಕ್ಕಾಗದೆ ನಾನು ಒಬ್ಬ ಕಲಾವಿದನಾಗಿ ಯಕ್ಷಗಾನದಲ್ಲಿ ದುಡಿತಾ ಇದ್ದುಕೊಂಡು ಯಾವುದೇ ಬೇರೆ ದಾರಿ ಇಲ್ಲದೆ ಒಂದು ಕಡೆ ಯಕ್ಷಗಾನದ ಕಲೆ ಕ್ಷೀಣಿಸ್ತಾ ಬರ್ತಾ ಇತ್ತು. ಯಾರು ಯುವ ಕಲಾವಿದರುಗಳು ಇದಕ್ಕೆ ಬರಲಿಕ್ಕೆ ಹೆದರ್ತಾ ಇದ್ರು. ಅಂದ್ರೆ ಯಕ್ಷಗಾನದ ಮೇಲೆ ಆಕರ್ಷಣೆ ಇಲ್ಲದಲ್ಲ, ಯಕ್ಷಗಾನದಲ್ಲಿ ನಾವು ಹೇಗೆ ಜೀವನ ಮಾಡಲಿ ಎಂಬ ಕೊರಗಿನಿಂದ, ಆ ಹೆದರಿಕೆಯಿಂದ ಯಾರೂ ಬರ್ತಾ ಇರಲಿಲ್ಲ. ಕಲಾವಿದರ ಮಕ್ಕಳನ್ನು ಇವನ್ ನನ್ನ ತಂದೆ ಕೂಡ ಯಕ್ಷಗಾನಕ್ಕೊಂದು ಹೋಗ್ಬೇಡ ಮಗ ಅಂತಂದ್ರೆ ಆ ಕಷ್ಟವನ್ನು ನೋಡಿ ಯಾರೇ ಯಕ್ಷಗಾನ ಕಲಾವಿದರುಗಳಲ್ಲಿ ಕೇಳಿದ್ರು ಕೂಡ ಅವರ ಮಕ್ಕಳನ್ನು ಯಕ್ಷಗಾನದ ಹತ್ತಿರ ಸುಳಿಲಿಕ್ಕೆ ಬಿಡ್ತಾ ಇರಲಿಲ್ಲ. ಮತ್ತೆ ರಕ್ತಗತವಾಗಿ ಅವರು ಅಂಟಿಕೊಂಡಿದ್ದಕ್ಕೆ ಬರ್ತಾ ಇದ್ರಷ್ಟೇ ಹೊರತು, ಯಾಕಂತ ಕೇಳಿದ್ರೆ ಈ ಯಕ್ಷಗಾನದ ಕಷ್ಟ, ಈ ಕಲಾವಿದರು ಪಟ್ಟಂತ ಕಷ್ಟ. ಒಂದು ಮಾತು ನಾನು ಗುರುಗಳ ಸಮ್ಮುಖದಲ್ಲಿ ನಾನು ಹೇಳಲೇಬೇಕು. ರಾಷ್ಟ್ರ ಪ್ರಶಸ್ತಿ ವಿಜೇತರಾದಂಥ ಒಬ್ಬ ಕಲಾವಿದರು ಈಗಲೂ ಇದ್ದಾರೆ. ಅವರು ಯಾರು ಅಂತ ಹೆಸರು ಮಾತ್ರ ನಾನು ಹೇಳಲ್ಲ ಈ ವೇದಿಕೆಯಲ್ಲಿ. ತಿರುಗಾಟಕ್ಕೆ ಹೋದವರು ಯಕ್ಷಗಾನದ ವೇಷ, ಶ್ರೇಷ್ಠ ವೇಷಧಾರಿ. ತಿರುಗಾಟಕ್ಕೆ ಹೋಗಿ ಮೊದಲೆಲ್ಲ 3 ತಿಂಗಳು 4 ತಿಂಗಳು ಮನೆಗೆ ಬರ್ತಾ ಇರಲಿಲ್ಲ, ಅಥವಾ 6 ತಿಂಗಳವರೆಗೆ ತಿರುಗಾಟ ಇರ್ತಿತ್ತು ಯಕ್ಷಗಾನದ, ಮನೆಗೆ ಬರ್ತಾ ಇರಲಿಲ್ಲ. ತಿರುಗಾಟಕ್ಕೆ ಹೋದವರು ಉತ್ತರ ಕನ್ನಡ ಭಾಗ ಎಲ್ಲ, ಘಟ್ಟ ಪ್ರದೇಶ ಎಲ್ಲ ಸುತ್ತಿ ಬಂದು ರಿಟರ್ನ್ ಬರುವಾಗ ಅವಾಗ ಫೋನ್ ಇಲ್ಲ, ಸಂಪರ್ಕ ಎಲ್ಲ ಏನೂ ಇಲ್ಲ, ಬರೆದ್ರೆ ಒಂದು ಕಾಗದ ಮಾತ್ರ ಎಲ್ಲಿದ್ರು ಕೂಡ. ಹೆಂಡತಿ ಮಕ್ಕಳನ್ನು ಬಿಟ್ಟು ತಿರುಗಾಟಕ್ಕೆ ಹೋಗಿದ್ರು, ಬಂದು ರಿಟರ್ನ್ ಬಂದು ಮನೆಗೆ ಬರುವಾಗ ಅವರು ಇರುವ ಜಾಗದಲ್ಲಿ ಅವರ ಮನೆ ಇಲ್ಲ. ಎಲ್ಲಿಂದ ಅವರು ಹೋಗಿದ್ದಾರೆ ತಿರುಗಾಟಕ್ಕೆ, 3-4 ತಿಂಗಳು ಕಳೆದು ಬರುವಾಗ ಅವರ ಮನೆ ಇಲ್ಲ, ಸುಟ್ಟು ಭಸ್ಮ ಆಗಿದೆ.
ಹತ್ತಿರದ ಮನೆಯವರಲ್ಲಿ ಕೇಳಿದಂತೆ ನನ್ನ ಹೆಂಡತಿ ಮಕ್ಕಳು ಎಲ್ಲಿದ್ದಾರೆ? ಅವಾಗ ಅವರು ಹೇಳಿದಂತೆ ಮನೆಗೆ ಬೆಂಕಿ ಬಿದ್ದು ಮನೆ ಸುಟ್ಟು ಉರಿದು ಹೋಗಿದೆ, ಅವರು ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಇದು ಯಕ್ಷಗಾನದ ಶ್ರೇಷ್ಠ ಕಲಾವಿದನ ಜೀವನ ಕಥೆಯನ್ನು ಸೂಕ್ಷ್ಮವಾಗಿ ಹೇಳಿದ್ರು. ಆಮೇಲೆ ಹುಡುಕಿ ಎಲ್ಲ ಅವರ ಸಂಪರ್ಕ ಮಾಡಿ ಇಂಥವರಲ್ಲಿ ಇದ್ದಾರಂತ ಗೊತ್ತಾಯಿತು. ಇದು ಶ್ರೇಷ್ಠ ಕಲಾವಿದರ ಪರಿಸ್ಥಿತಿ. ಹಾಗಾದ್ರೆ ಬಾಕಿ ಕಲಾವಿದರ ಪರಿಸ್ಥಿತಿ ಹೇಗಿರ್ಬೋದು ಎಂಬುದನ್ನು ನೀವು ಯೋಚನೆ ಮಾಡಿ. ಇಂತಹ ಸನ್ನಿವೇಶಗಳನ್ನು ನೋಡ್ಲಿಕ್ಕಾಗದೆ ಅವರ ಕಣ್ಣೀರನ್ನು ಕಂಡು ಏನಾದ್ರೂ ಇದಕ್ಕೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ನಾನು ಸ್ಥಾಪಿಸಿದಂಥ ಒಂದು ಫೌಂಡೇಶನ್. ನಾವು ಸಣ್ಣ ಮಟ್ಟಿಗೆ, ನಮ್ಮ ಪುರುಷೋತ್ತಮ ಭಂಡಾರಿಗಳು ಹೇಳಿದಾಗೆ ಸಣ್ಣ ಮಟ್ಟಿಗೆ ಪ್ರಾರಂಭವಾಗಿ ಇಂತಹ ಮಹಾನ್ ದಾನಿಗಳ ನೇತೃತ್ವದಲ್ಲಿ ಇದು ಸ್ವಲ್ಪ ಮಟ್ಟಿಗೆ ಗುರುಗಳ ಆಶೀರ್ವಾದದಿಂದ ಇಲ್ಲಿ ಮಟ್ಟಿಗೆ ಬೆಳೆದಿದೆ. 15 ಕೋಟಿ ರೂಪಾಯಿ, 100 ರೂಪಾಯಿ ಮೊತ್ತವನ್ನು ಒಬ್ಬ ಕಲಾವಿದ ಹೇಳಲಿಕ್ಕೆ ಹೆದರುತ್ತಾ ಇರುವಂತಹ ಸಂದರ್ಭದಲ್ಲಿ ನಾನೊಬ್ಬ ಯಕ್ಷಗಾನದ ಕಲಾವಿದನಾಗಿ ಕೋಟಿ ಬಗ್ಗೆ ಮಾತಾಡ್ತಾನೆ ಅಂತ ಹೇಳಿರೋದಕ್ಕೆ ಕಾರಣ ಪೂಜ್ಯರ ಆಶೀರ್ವಾದ ಹಾಗೂ ನಿಮ್ಮಂತ ದಾನಿಗಳ ಸಹಕಾರ, ನೀವು ನನ್ನ ಮೇಲಿಟ್ಟಿರುವ ಪ್ರೀತಿ, ನನಗೆ ಅದು ಸಂತೋಷ. ನಾನೊಬ್ಬ ಯಕ್ಷಗಾನ ಕಲಾವಿದನಾಗಿದ್ದುಕೊಂಡು 15 ಕೋಟಿ ರೂಪಾಯಿಯವರೆಗೆ ಕಲಾವಿದರಿಗೆ ಸ್ಪಂದಿಸಲಿಕ್ಕೆ ಆಗಿದೆ ನನ್ನಿಂದ ಆಗಿದೆ ಎನ್ನುವುದು ಇದು ಸತ್ಯ. ಮತ್ತೆ ಇದಕ್ಕೆ ಕಟೀಲು ತಾಯಿ ದುರ್ಗಾ ಮಾತೆಯ ಅನುಗ್ರಹ, ನಮ್ಮ ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವರ ಅನುಗ್ರಹ, ಪೂಜ್ಯ ಗುರುಗಳ ಆಶೀರ್ವಾದ ಅಂತ ನಾನು ಬಹಳ ಪ್ರಾಮಾಣಿಕವಾಗಿ ಹೇಳ್ತೇನೆ. ಕೇವಲ ಮನೆ ಕಟ್ಟಿಕೊಟ್ಟದ್ದು ಮಾತ್ರ ಅಲ್ಲ, ಯಕ್ಷಗಾನ ಕಲಾವಿದರಿಗೆ ಭದ್ರತೆ ಬೇಕೆನ್ನುವ ನಿಟ್ಟಿನಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ವರ್ಷ ಸುಮಾರು 5 ಕಲಾವಿದರು ಆಕ್ಸಿಡೆಂಟ್ ಅಲ್ಲಿ ತೀರಿ ಹೋದ್ರು. ಅಂತ ಕಲಾವಿದರುಗಳಿಗೆ ಸುಮಾರು 5-6 ವರ್ಷದಿಂದ ನಾವು ಇನ್ಶೂರೆನ್ಸ್, ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂತೇಳಿ ಮಾಡ್ತೇವೆ. ಒಂದು ವೇಳೆ ಡೆತ್ ಆದ್ರೆ ಅವರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಮೊತ್ತ ಸಿಕ್ಕುವಂತ ಒಂದು ವ್ಯವಸ್ಥೆಯನ್ನು, ಇದು ಕೇವಲ ಯಕ್ಷಗಾನ ಕಲಾವಿದರಿಗೆ ಮಾತ್ರ ಅಲ್ಲ ಗುರುಗಳೇ, ಯಕ್ಷಗಾನ, ನಾಟಕ ರಂಗಭೂಮಿ, ದೈವಾರಾಧನೆಯಲ್ಲಿ ಕೆಲಸ ಮಾಡುವಂತ ಕಲಾವಿದರುಗಳು ಮತ್ತೆ ಕಂಬಳ ಕ್ಷೇತ್ರದಲ್ಲಿ ದುಡಿಯುವಂತಹ ಕಲಾವಿದರುಗಳಿಗೆ ಫ್ರೀಯಾಗಿ ನಮ್ಮ ಫೌಂಡೇಶನ್ ಸುಮಾರು 3,500 ಕಲಾವಿದರುಗಳಿಗೆ ಫ್ರೀಯಾಗಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅನ್ನು ನಾವು ಮಾಡ್ತಾ ಇದ್ದೇವೆ. ಬೇರೆ ಬೇರೆ ರೀತಿಯ ಆರ್ಥಿಕ ಧನ ಸಹಾಯ, ಚಿಕಿತ್ಸಾ ವೆಚ್ಚ ಮತ್ತೆ ಯಕ್ಷಧ್ರುವ ಯಕ್ಷ ಶಿಕ್ಷಣ ಎಂಬುದನ್ನು ನಾವು ಪ್ರಾರಂಭಿಸಿದ್ದೇವೆ. ಅದನ್ನು ನಾನಿಲ್ಲಿ ಮೆನ್ಷನ್ ಮಾಡಲೇಬೇಕು. ಉಡುಪಿ ಕಲಾರಂಗ ಕೂಡ ಬೇರೆ ಬೇರೆ ರೀತಿಯಲ್ಲಿ ಯಕ್ಷ ಶಿಕ್ಷಣದ ಬಗ್ಗೆ ಮುತುವರ್ಜಿ ವಹಿಸಿ ಉಡುಪಿ ತಾಲೂಕಲ್ಲಿ ಮಾಡ್ತಾ ಇದೆ. ನಾವು ಕೂಡ ನಮ್ಮ ಫೌಂಡೇಶನ್ ಯಕ್ಷ ಶಿಕ್ಷಣದ ಮೂಲಕ ಸುಮಾರು 2 ವರ್ಷದಿಂದ ಸುಮಾರು 9,500 ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಯಕ್ಷ ಶಿಕ್ಷಣವನ್ನು ಕರ್ನಾಟಕದಾದ್ಯಂತ ನಾವು ನೀಡ್ತಾ ಇದ್ದೇವೆ. ಯಕ್ಷಗಾನ ಬೆಳೀಬೇಕೆನ್ನುವ ನಿಟ್ಟಿನಲ್ಲಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬೇರೆ ಬೇರೆ ರೀತಿಯಲ್ಲಿ ನಾವು ಸ್ಪಂದಿಸ್ತಾ ಇದ್ದೇವೆ. ಪ್ರೊಫೆಸರ್ ML ಸಾಮಗರು ನಮ್ಮ ಕುಟುಂಬದವರು, ಕುಟುಂಬದಂತ ಹೇಳಿದವರಿಗೆ ನಮ್ಮ ಯಕ್ಷಗಾನದ ಕುಟುಂಬದವರು.
ನಾವು ಅದು ಬಹಳ ಹೆಮ್ಮೆ ಮತ್ತೆ ಸಂತೋಷ. ಅವರು ಅವರ ತಂದೆಗೆ, ಅವರು ಸೈನ್ಯದಲ್ಲಿದ್ದರು, ಅವರ ತಂದೆಗೆ ಸರ್ಕಾರದ ವತಿಯಿಂದ ಸಿಕ್ಕಿದ ಭೂಮಿ ಸುಮಾರು 10 ಎಕರೆ ಜಮೀನು ಇದು. ಆ ಜಮೀನಿನಲ್ಲಿ ಅವರಿಗೆ ಸಿಕ್ಕಿದಂತಹ ಸುಮಾರು 2.5-3 ಎಕರೆ ಜಮೀನಲ್ಲಿ ಅರ್ಧ ಎಕರೆ ಭೂಮಿಯನ್ನು, ಇಂತಹ ಒಂದು ಪ್ರೈಮ್ ಏರಿಯಾದಲ್ಲಿ ಅರ್ಧ ಎಕರೆ ಭೂಮಿಯನ್ನು ನಮ್ಮ ಫೌಂಡೇಶನ್ಗೆ ದಾನವಾಗಿ ಅವರು ನೀಡಿದ್ದಾರೆ ಅಂತ ಹೇಳಿದರೆ ಅವರಿಗೆ ಯಾವ ರೀತಿಯ ಅಭಿನಂದನೆ ನಾವು ಗುರುಗಳ ಸಮ್ಮುಖದಲ್ಲಿ ಹೇಳಿದ್ರು ಕಡಿಮೆನೆ. ಆದ ಕಾರಣ ಅವರಿಗೆ ನಮ್ಮ ಎಲ್ಲ ಫೌಂಡೇಶನ್ನ ವತಿಯಿಂದ ನಾವು ಮತ್ತೊಮ್ಮೆ ಮಗದೊಮ್ಮೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತೊಂದು ವಿಚಾರ, ನನಗೆ ಮರುಜನ್ಮ ಕೊಟ್ಟಂತ, ನನ್ನ ಕಲಾಕ್ಷೇತ್ರದಲ್ಲಿ ಕಲಾ ಜೀವನದಲ್ಲಿ ನನಗೆ ಮರುಜನ್ಮ ಕೊಟ್ಟಂತ ಒಂದು ಕ್ಷೇತ್ರ ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಕ್ಷೇತ್ರ. ಆ ಕ್ಷೇತ್ರವನ್ನು ನಾನು ಯಾವ ರೀತಿ ಹೇಳಿದ್ರು ನಾನು ಕಡಿಮೆನೆ. ಮತ್ತೊಂದು ಇಲ್ಲಿ ಒಂದು ಅಂಶವನ್ನು ನಾವು ಗಮನಿಸಲೇಬೇಕು, ಇದೆಲ್ಲ ಯೋಗಾನ ಯೋಗ ಅಂತ. 2005ರಲ್ಲಿ ಪಾವಂಜೆ ಕ್ಷೇತ್ರದ ಬ್ರಹ್ಮಕಲಶಾಭಿಷೇಕ ಮಾಡಿದ್ದು ಮಹಾ ಸನ್ನಿಧಾನಗಳು, ಶೃಂಗೇರಿ ಮಠದ ಜಗದ್ಗುರುಗಳು ಮಹಾ ಸನ್ನಿಧಾನಗಳು. ಇವತ್ತು ಇಲ್ಲಿ ಪಾವಂಜೆ ಕ್ಷೇತ್ರದ ಒಂದು ದೊಡ್ಡ ಭಕ್ತರು ಹೌದು, ಯಕ್ಷಗಾನದ ಅಭಿಮಾನಿ, ನನ್ನ ಅಭಿಮಾನಿ ಅಂತ ನಾನು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಶ್ರೀ ಶಾರದಾ ಪ್ರಸಾದ್ ಅವರು ಈ ಜಾಗದಲ್ಲಿ, ಪೂಜ್ಯರು ಇಲ್ಲಿ ಭೂಮಿ ಪೂಜೆ ಮಾಡಿದಂತ ಈ ಜಾಗದಲ್ಲಿ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮನೆಗಳನ್ನು ನಿರ್ಮಿಸಿ ಅವರು ಕೊಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಇದೆಲ್ಲ ಯೋಗಾನುಯೋಗದಿಂದ ಕೂಡಿ ಬರುವಂತ ಒಂದು ವಿಚಾರ. ನಾನು ಶಾರದಾ ಪ್ರಸಾದ್ ಮತ್ತು ನಳಿನಿ ಶಾರದಾ ಪ್ರಸಾದರನ್ನು ಕೂಡ ಈ ಮೂಲಕ ನೆನಪಿಸಿಕೊಳ್ತೇನೆ. ಪಾವಂಜೆ ಕ್ಷೇತ್ರದ ಭಕ್ತರು ಪೂಜ್ಯರಿಗೆ ಗೊತ್ತೇ ಇದೆ, ತಮ್ಮ ಸನ್ನಿಧಾನದ ಮಹಾಭಕ್ತರು ಹೌದು. ಅವರೆಲ್ಲರೂ ನಮಗೆ ನಮ್ಮ ಯಕ್ಷಗಾನ ಕ್ಷೇತ್ರಕ್ಕೆ, ಯಕ್ಷಗಾನ ನಮ್ಮ ಮೇಳ ಪ್ರಾರಂಭವಾಗಿ 5 ವರ್ಷ ಆಯಿತು. ನಾನಲ್ಲಿ ಸಂಚಾಲಕನಾಗಿ ನಾನು ಆ ಮೇಳದ ಜವಾಬ್ದಾರಿಯನ್ನು ಕೂಡ ವಹಿಸಿ ಅದನ್ನು ಮುನ್ನಡೆಸ್ತಾ ಇದ್ದೇವೆ. ಎಲ್ಲ ಆ ಕ್ಷೇತ್ರದ ವತಿಯಿಂದ ನನಗೆ ತುಂಬ ರೀತಿಯ ಸಹಕಾರ ನೀಡಿದ ಕಾರಣ ಇದು ಸಾಧ್ಯತೆ ಆಗಿದೆ. ಈ ಕ್ಷೇತ್ರದ ಉನ್ನತಿಗೆ, ಇಲ್ಲಿಯ ಈ ಮಣ್ಣಿನ ಉನ್ನತಿ ಕೂಡ ಪಾವಂಜೆ ಕ್ಷೇತ್ರದ ದೊಡ್ಡ ನಮಗೆ ಸಹಕಾರ ಇದೆ. ಅಲ್ಲಿ ಆಡಳಿತ ಮುಕ್ತೇಶ್ವರರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಈ ಮೂಲಕ ನಾನು ನೆನಪಿಸಿಕೊಳ್ತಾ ಇದ್ದೇನೆ. ಆಮೇಲೆ ನೀವೆಲ್ಲ ಘಟಕದ ಬಂಧುಗಳು ತಾವುಗಳೆಲ್ಲರೂ ಬಂದಿದ್ದೀರಿ, ನಿಮ್ಮೆಲ್ಲರೂ ಉಪಸ್ಥಿತಿ ಪೂಜ್ಯ ಗುರುಗಳನ್ನು ನಾವು ಕೇಳಿಕೊಂಡಾಗ ಬಹಳ ಸಂತೋಷದಿಂದ ದೊಡ್ಡ ಮನಸ್ಸು ಮಾಡಿ ನಮ್ಮ ಈ ದಿನದ ಡೇಟನ್ನು ನಮ್ಗೆ ಕೊಟ್ಟಿದ್ದಾರೆ. ಅವರಿಗೆ ಸಹಕಾರ ಮಾಡಿದ ಎಲ್ಲ ಆಚಾರ್ಯ ವರಿಯರಿದ್ದೀರಿ, ನಿಮ್ಮೆಲ್ಲರ ಪಾದಗಳಿಗೆ ನಾನು ಈ ಮೂಲಕ ವಂದಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳು. ಗುರುಗಳ ಆಶೀರ್ವಾದ ನಮಗೆ ಬೇಕೇ ಬೇಕು. ಮತ್ತೊಂದು ಬಹಳ ವಿಶೇಷ ಏನಂತ ಕೇಳಿದ್ರೆ, ಇಲ್ಲಿಯೇ ಶಂಕರ ಮಠ ಆಗ್ತಾ ಇದೆ. ನಮಗೆ ಬಹಳ ಸಂತೋಷ ಅದು. ನಮ್ಮ ಬ್ಯಾನರಲ್ಲಿ ಕೂಡ ನಾವು ಅದನ್ನು ಉಲ್ಲೇಖಿಸಿದ್ದೇವೆ, ಉಡುಪಿಯ ಯೋಜಿತ ಶೃಂಗೇರಿ ಶಂಕರ ಮಠದ ಸಮೀಪ ಅಂತ. ನಮಗೆ ಅದೊಂದು ಬಹಳ ಹೆಮ್ಮೆ.
ಆದ ಕಾರಣ ಪೂಜ್ಯ ಗುರುಗಳ ಆಶೀರ್ವಾದ ನಮ್ಮ ಈ ಕೆಲಸಕ್ಕೂ ನಮಗೆ ನಮ್ಮ ಜೀವನ ಪರ್ಯಂತ ನಮಗೆ ಬೇಕು ಅಂತ ಕೈ ಮುಗಿದು ತಲೆಬಾಗಿ ವಂದಿಸಿ ಯಾಚಿಸುತ್ತಾ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಹೆಚ್ಚೇನು ಇದನ್ನು ವಿವರಿಸಿ ಹೋಗಲ್ಲ. ನಾಡ್ದು ಜೂನ್ 1ನೇ ತಾರೀಕಿಗೆ 10ನೇ ವರ್ಷದ ದಶಮಾನೋತ್ಸವ ಕಾರ್ಯಕ್ರಮ ಮಂಗಳೂರಿನ ಅಡ್ಯಾರ್ ಗಾರ್ಡನ್ ನಡೆಯಲಿಕ್ಕಿದೆ. ನಿಮ್ಮೆಲ್ಲರ ಸಹಕಾರ ಅದಕ್ಕೆ ಬೇಕು ಅಂತ ಕೇಳುತ್ತಾ, ಎಲ್ಲ ಯಾರನ್ನು ನಾನು ಬೇರೆ ಬೇರೆ ರೀತಿಯಲ್ಲಿ ಉಲ್ಲೇಖಿಸಲ್ಲ, ಎಲ್ಲ ನಮ್ಮ ಮಹಾದಾನಿಗಳು ಎಲ್ಲ ವೇದಿಕೆಯಲ್ಲಿದ್ದಾರೆ, ಕೆಳಗೂ ಕೂತಿದ್ದಾರೆ. ನಿಮ್ಮೆಲ್ಲರನ್ನು ಕೈ ಮುಗಿದು ನಮಿಸಿ ವಂದಿಸಿ ಎರಡು ಮಾತನ್ನು ಗುರುಗಳ ಪಾದಕ್ಕೆ ಸಮರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್. ಸಮಾಜ.